ಹಾಯ್ ಎಲ್ಲರಿಗೂ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಯುಗಾದಿ ಹಬ್ಬ, ಎಲ್ಲರಿಗೂ ಹ್ಯಾಪಿ ಯುಗಾದಿ. ಸೊ ನಾವು ಹಬ್ಬ ಮಾಡ್ತಿಲ್ಲ, ಆದರೂ ಕೂಡ ಏನು ಸೀರೆ ಉಟ್ಕೊಂಡು ರೆಡಿ ಆಗಿಬಿಟ್ಟಿದ್ದಾಳೆ ಗಾಯತ್ರಿ ಅಂದ್ಕೊತಾ ಇದ್ದೀರಾ? ಸೊ ಒಂದು ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ನಾನಿವಾಗ ಇಷ್ಟ ಈ ಥರ ರೆಡಿ ಆಗಿದ್ದೀನಿ. ಸೊ ಸ್ಯಾರಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತಲೂ ಕೂಡ ಕಮೆಂಟ್ ಮಾಡಿ. ಸೊ ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಿ. ಸಿಂಪಲಾಗೇ ರೆಡಿ ಆಗೋದು, ನಾನು ಮೇಕಪ್ ಜಾಸ್ತಿ ಮಾಡ್ಕೊಳ್ಳಲ್ಲ. ಹಂಗಂತ ಹೇಳೇ ಇಷ್ಟು ಮೇಕಪ್ ಮಾಡ್ಕೊಂಡಿದ್ದೀನಿ ನೋಡಿ. ಸೊ ಈ ಕೈಯಲ್ಲಿ ಏನಪ್ಪ ಲಾಲಿಪಾಪ್ ಅಂತ, ಇದು ನಾನು ತಿನ್ನೋಕ್ಕಲ್ಲ, ನನ್ನ ಮಗಳು ತಿಂದು ಎಷ್ಟು ಉಳಿಸಿದಾಳೆ, ಅದನ್ನು ನಾನು ತಿನ್ಬೇಕಂತೆ. ಲಾಲಿಪಾಪ್ ತಿನ್ನೋ ವಯಸ್ಸು ನಂದು, ಇದೇನಿದ್ರು ಚಿಕ್ಕ ಮಕ್ಕಳಿಗೆ ಸರಿ. ಸೊ ಈವ್ನಿಂಗ್ ಆಯಿತು ಫ್ರೆಂಡ್ಸ್. ನಾ ಒಂದು ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಆಮೇಲೆ ಫ್ರೆಶ್ ಅಪ್ ಆಗಿ ಸ್ಯಾರಿ ಉಟ್ಕೊಂಡು ರೆಡಿ ಆಗಿದ್ದೀನಿ. ಸೊ ಹಬ್ಬ ಎಲ್ಲ ಹೇಗೆ ಆಚರಿಸಿದ್ದೀನಿ ನೀವು ಅಂತ ನನಗೆ ಕಮೆಂಟ್ ಮಾಡಿ. ಸೊ ನಾವಂತೂ ಹಬ್ಬ ಆಚರಿಸಿಲ್ಲ. ಸೊ ನಾವು ಅದೇ ತುರುಡು ಮುಗಿದ್ಮೇಲೆ ನಾವು ಹಬ್ಬನ ಆಚರಿಸ್ತೀವಿ. ಸೊ ನೋಡಿ, ನನ್ನ ಮಗಳು ಏನೆಲ್ಲ ತೊಗೊಂಬರ್ತಾ ಇದ್ದಾಳೆ ನೋಡಿ, ಅಲ್ಲಿಂದ ತರ್ತಾಳೆ ನನ್ನ ಮಗಳು. ಸೊ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ನನ್ನ ಮಗಳಿಗೆ ಒಂಚೂರು ಅವಳಿಗೇನಾದರೂ ಸ್ನ್ಯಾಕ್ಸ್ ಏನಾದರೂ ಕೊಡಬೇಕು ಈವ್ನಿಂಗು. ಸೊ ಅವಳಿಗೇನಾದರೂ ತಿನ್ನಿಸ್ಬಿಟ್ಟು ನಾನು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೀಗೆ ಲಾಗ್ ನೋಡ್ತಾ ಇರಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ, ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇವತ್ತು ಅರ್ಲಿ ಮಾರ್ನಿಂಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಗುಡಿಸಿ ಒರೆಸ್ಕೊಬೇಕು. ಸೊ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವತ್ತು ಹಬ್ಬ, ಬಟ್ ನಮ್ಗೆ ಹಬ್ಬ ಇಲ್ಲ. ಒಂದು ವೇಳೆ ಹಬ್ಬ ಇದ್ದಿದ್ದರೆ ಇನ್ನೂ ಬೇಗ ಎದ್ದು ಇಷ್ಟೊತ್ತಲ್ಲಿ ಎಲ್ಲ ಪೂಜೆ ಅಡುಗೆ ಎಲ್ಲ ಮಾಡಿ ಮುಗಿಸ್ಬೇಕಾಗಿತ್ತು. ಸೊ ಹಬ್ಬ ಇಲ್ದಿರೋದ್ರಿಂದ ನಾವು ಆ್ಯಸ್ ಯೂಶ್ವಲಿ ಯಾವಾಗ ಯಾವಾಗಲೂ ಹೇಗೆ ದಿನ ಹೋಗುತ್ತೋ ಹಾಗೆ ಈ ದಿನವೂ ಕೂಡ ನಮ್ಮ ಮನೆಯಲ್ಲಿ ಹೋಗ್ತಾಯಿದೆ. ಸೊ ನಾನೆಲ್ಲ ಗುಡಿಸಿ ಒರೆಸ್ಕೊಂಡೆ. ಸೊ ಬೆಳಗ್ಗೆ ಎಕ್ಸಸೈಸ್ ಮಾಡ್ತೀನಿ, ದಿನ ಎಕ್ಸಸೈಸ್ ಮಾಡ್ತೀನಿ. ಇದೊಂದು ಡ್ರಿಂಕು, ಜೀರಿಗೆ ಮತ್ತು ಚಕ್ಕೆ, ಹಾಗೆ ನಿಂಬೆಹಣ್ಣು ಕೂಡ ಹಿಂಡ್ಕೊಂಡು ಒಂದು ಸ್ವಲ್ಪ ಹನಿ ಹಾಕ್ಕೊಂಡು ಸೊ ನನ್ನ ಡ್ರಿಂಕ್ನ ನಾನು ಡೈಲಿ ಕುಡಿತೀನಿ ಈ ಥರ. ಸೊ ಒಂದು ಸ್ವಲ್ಪ ವೆಯ್ಟ್ ಕಮ್ಮಿ ಮಾಡ್ಕೊಳ್ಳೋಣ ಅಂತ. ಹಾಗೆ ಮಾರ್ನಿಂಗು ನಾನು ಪಲಾವ್ ಮಾಡೋಣ ಟಿಫನ್ನು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ತರಕಾರಿ ಎಲ್ಲ ಹಚ್ಕೊತಾ ಇದ್ದೀನಿ. ಸೊ ನಾನು ನೋಡಿ ಕ್ಯಾರೆಟು ಸಿಪ್ಪೆ ಎಲ್ಲ ತೆಕ್ಕೊತಾ ಇದ್ದೀನಿ. ಸೊ ಕ್ಯಾರೆಟು ಎಲ್ಲ ಹಚ್ಚಿ ರೆಡಿ ಮಾಡ್ಕೊಬೇಕು. ಸೊ ಹೇಗೆ ಪಲಾವ್ ಮಾಡೋದು, ನಾನು ಹೇಗೆ ಪಲಾವ್ ಮಾಡ್ತೀನಿ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್ಸ್, ನಾನು ಲಲಿತಾ ಸಹಸ್ರನಾಮ ಕೇಳಿಕೊಂಡು ಹಾಗೆ ಇಲ್ಲಿ ತರಕಾರಿಗಳೆಲ್ಲ ರೆಡಿ ಮಾಡಿಕೊಂಡು ಹಚ್ಕೊಂಡು ಇವಾಗ ಟಿಫನ್ ಮಾಡ್ಕೊತಾ ಇದ್ದೀನಿ. ಸೊ ಪಲಾವು ಈ ರೀತಿ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲ ಥರ ವೆಜಿಟೇಬಲ್ಸ್ನ ಹಾಕಿ ಪಲಾವ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ.
ಹಾಗೆ ಫ್ರೆಂಡ್ಸ್, ನನಗಂತೂ ತುಂಬಾ ಇಷ್ಟ ಆಯಿತು ಯುಗಾದಿ ಹಬ್ಬ ಮಾಡೋಕ್ಕೆ. ಏನೇನೋ ಆಸೆಗಳು ಕನಸುಗಳೆಲ್ಲ ಇಟ್ಕೊಂಬಿಟ್ಟಿದ್ದೆ, ನೋಡಿದ್ರೆ ನಮಗೆ ಈ ಸರಿ ಹಬ್ಬನೇ ಬರಲಿಲ್ಲ. ಆದರೂ ಮಾಡ್ತೀವಿ, ಆದರೂ ಕೂಡ ಹಬ್ಬದ ದಿನ ಮಾಡಿದ್ರೆ ಹಬ್ಬ ಅಲ್ವಾ, ಆಮೇಲೆ ಏನೇ ಮಾಡಿದ್ರು ಅದೇನೂ ಅನಿಸೋದಿಲ್ಲ. ಸೊ ಈ ಸರಿ ಈ ರೀತಿ ಆಯಿತು, ಅದಕ್ಕೇನು ಬೇಜಾರಿಲ್ಲ. ಇನ್ನು ಎಲ್ಲ ಏನೇನೋ ಅಂದ್ಕೊತಾರೆ, ಆಗಬೇಕಲ್ಲ. ಪ್ರತಿಯೊಂದು ಲೇಡೀಸ್ ಪ್ರಾಬ್ಲಮ್ ಅನ್ನೋದು ಒಂದೊಂದು ಸರಿ ಅಡ್ಡಿ ಬರುತ್ತೆ, ಕೆಲವೊಂದು ಈ ಥರ ಬರುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, ಹಬ್ಬ ಆಚರಿಸಿಲ್ಲ ಅಂದರೂ ಏನು. ಸೊ ನನ್ನ ಹಸ್ಬೆಂಡ್ ಫ್ರೆಂಡು ಮನೆಯಿಂದ ಒಬ್ಬಟ್ಟು ತಂದಿದ್ದರು. ಸೊ ಒಬ್ಬಟ್ಟು ತಿಂದೆ ನೈಟ್ಗೆ. ಸೊ ಈಗ ನೋಡಿ ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟು, ಆಲೂಗಡ್ಡೆ, ಈರುಳ್ಳಿ, ಟೊಮೊಟೊ ಎಲ್ಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಪಲಾವ್ಗೆ ಏನೇನು ಬೇಕು. ಸೊ ಈಗ ನೋಡಿ ಮಸಾಲೆಗೂ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಹೇಗೆ ಪಲಾವ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮೊದಲು ಎಣ್ಣೆ ಹಾಕ್ಕೊಬೇಕು. ಸೊ ನಾನು ಎಣ್ಣೆ ಹಾಕ್ಕೊಂಡು ಹಾಗೆ ಸಾಸಿವೆ ಕೂಡ ಹಾಕ್ಕೊತಾ ಇದ್ದೀನಿ. ಆಮೇಲೆ ಪಲಾವ್ ಎಲೆ, ಪಲಾವ್ ಎಲೆ ಹಾಕಿದಷ್ಟು ಗಮ್ ಅಂತ ಒಳ್ಳೆ ಸ್ಮೆಲ್ ಬರುತ್ತೆ. ಪಲಾವ್ ಚೆನ್ನಾಗಿ ಬರಬೇಕಂದ್ರೆ ಪಲಾವ್ ಎಲೆ ಬೇಕೇ ಬೇಕು. ಸೊ ಇವಾಗ ನಾನು ಚಕ್ಕೆ, ಮೊಗ್ಗು, ಆಮೇಲೆ ಮೆಣಸು, ಹಾಗೆ ಲವಂಗ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸೊ ಇದು ಕಸ್ತೂರಿ ಮೆಥಿ ಅಂತಾರಲ್ಲ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತೀನಿ. ಸೊ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೊಂಡು ಕೂಡ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ಈರುಳ್ಳಿ, ಟೊಮೊಟೊ ಹಾಗೆ ಹಚ್ಚಿಟ್ಕೊಂಡಂಥ ಒಂದೊಂದೇ ತರಕಾರಿಗಳನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ನಾನೊಂದು ಸ್ವಲ್ಪ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊತೀನಿ. ಆಮೇಲೆ ಅರಿಶಿನ ಹಾಕ್ಕೊಂಡು ನೋಡಿ, ಅರಿಶಿನ ಹಾಕ್ಕೊಂಡು ಕೂಡ ಕಲಿಸ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬೆಂದಮೇಲೆ ಈಗ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಟೊಮೊಟೊನೂ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಹಾಗೆ ಒಗ್ಗರಣೆ ಟೈಮಲ್ಲಿ ಈರುಳ್ಳಿ, ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಅಂತಂದರೆ ಒಂಚೂರು ಉಪ್ಪು ಹಾಕ್ಕೊಬೇಕು. ಸೊ ಈಗ ನಾನು ಬಟಾಣಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಹಾಕ್ಕೊತಾ ಇದ್ದೀನಿ. ಇದು ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಬರುತ್ತೆ. ಕೆಲವರು ಎಣ್ಣೆ ಸಾಸಿವೆ ಹಾಕ್ಕೊಂಡು ಹಾಕಿದ ತಕ್ಷಣ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರೆ, ಅದು ಆವಾಗ ತುಂಬ ಓವರ್ ಫ್ರೈ ಆಗಿಬಿಡುತ್ತೆ. ಸೊ ನಾವು ಈ ಟೈಮಲ್ಲಿ ಹಾಕ್ಕೊಳ್ಳೋದ್ರಿಂದ ಅದು ಎಲ್ಲದಕ್ಕೂ ಕಲಿಸ್ಕೊಳ್ಳುತ್ತೆ. ಇದಾದಮೇಲೆ ದೊಣ್ಣೆ ಮೆಣಸಿನ್ಕಾಯಿ ಅಂದರೆ ಕ್ಯಾಪ್ಸಿಕಮ್ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಕ್ಯಾರೆಟ್ ಹಾಕ್ಕೊಂಡು ಹಾಗೆ ಆಲೂಗಡ್ಡೆ ಮತ್ತು ಬೀನ್ಸು ಈ ಏನೆಲ್ಲ ಹಚ್ಚಿಟ್ಕೊಂಡಿರೋ ತರಕಾರಿ ಎಲ್ಲನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಈಗ ಚೆನ್ನಾಗಿ ಮಸಾಲೆ ಎಲ್ಲ ತರಕಾರಿಗೂ ಅಂಟಬೇಕು. ಸೊ ಇವಾಗ ನಾನು ಒಂದೊಂದೇ ಮಸಾಲ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಗರಂ ಗರಂ ಮಸಾಲ ಹಾಕ್ಕೊಂಡೆ, ಧನಿಯಾ ಪೌಡರ್ ಹಾಕ್ಕೊಂಡೆ, ಹಾಗೆ ಪಲಾವ್ ಪೌಡರ್ ಕೂಡ ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಸೊ ನೋಡಿ, ಮಸಾಲೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಅಕ್ಕಿ ತೊಳೆದಿಟ್ಕೊಂಡಿದ್ದೆ. ಸೊ ಇವಾಗ ಅಕ್ಕಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸೊ ಅಕ್ಕಿಗೆಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಅಂಟಿದ್ರೆ ಆವಾಗ ಪಲಾವ್ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಚೆನ್ನಾಗಿ ಕಲಿಸ್ಕೊಂಡೆ. ಈಗ ನಾನು ಇದಕ್ಕೆ ಅಕ್ಕಿ ಎಷ್ಟು ಇಟ್ಕೊಂಡು ಅದರ ಡಬ್ಬಲ್ಲು ವಾಟರ್ ಹಾಕ್ಕೊಂಡು ನಾನಿವಾಗ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಇವಾಗ ರುಚಿ ನೋಡಿಕೊಂಡು ಇನ್ನೊಂಚೂರು ಉಪ್ಪು ಹಾಕ್ಕೊಬೋದು. ಹಾಂ, ಸೊ ಇವಾಗ ನಾನು ಬೇಯಕ್ಕೆ ಇಟ್ಬಿಡ್ತಾ ಇದ್ದೀನಿ. ಸೊ ಮೂರು ವಿಷಿಲ್ ಆದರೆ ಸಾಕು. ಈಗ ಮೂರು ವಿಷಿಲ್ ಆಗಿದೆ, ಓಪನ್ ಮಾಡ್ತಿದ್ದೀನಿ ನೋಡಿ. ಪಲಾವ್ ಮಾತ್ರ ಸೂಪರಾಗಿ ರೆಡಿಯಾಗಿದೆ.
ನನ್ನ ಹಸ್ಬೆಂಡ್ ದೋಸೆ ಹಾಕ್ತಾರೋ ರೀತಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ನನಗೆ ಬರಲಿಲ್ಲ.
ಕದ್ರಿದ ದೋಸೆ ಇದು.
ಸೊ ಇದು ಅಂಗನವಾಡಿಯಲ್ಲಿ ಕೊಡ್ತಾರಲ್ಲ ಪುಷ್ಟಿ, ಅದು ಮತ್ತೆ ಒಂದು ಸ್ವಲ್ಪ ಗೋಧಿ ಹಿಟ್ಟು ಕಲಸಿ ಹಾಕಿರೋದು.
ಓನ್ಮಾ
ತಿನ್ಲಿಲ್ಲ ನೀನು?
ಹ್ಞೂ ಓನ್ಮಾ ತಿನ್ನಿಲ್ವಾ ನೀನು ದೋಸೆ?
ತಿನ್ಲಿಲ್ವಾ ಕೇಳಿ ಅವಳು? ತಿಂದಿಲ್ವಾ?
ಹಾ,
ತಿನ್ಲಿಲ್ವಾ?
ತಾತ ತಿಂತ.
ಹಸ್ಬೆಂಡ್ ಯಾವಾಗ್ಲೂ ಅದೇನೋ ಹೆಣ್ಮಗು ಹೆಣ್ಮಗು ಓ ಏನನ್ನೋದ,
ಏ ಅದು ಟ್ರೋಲ್ ಆಗ್ತಾ ಇರೋದನ್ನ ಹೇಳ್ತೀವಪ್ಪ.
ಓ ಓಹೋ ಓ ಹೆಣ್ಮಗು ಹೆಣ್ಮಗು ಅಂತೆ. ನಾವು ನಾವು ಟ್ರೋಲ್ ಮಾಡ್ತೀವಿ, ಓ ಗಂಡ್ಮಗು ಗಂಡ್ಮಗು ಅಂತ. ಏನೋ ಒಂದ್ ಸಿಕ್ಬಿಟ್ರೆ ಸಾಕು ಹಂಗ್ಸಕ್ಕೆ.
ಅಯ್ಯಯ್ಯೋ,
ಕಿತ್ತಾಯ್ತು ಕಿತ್ತಾಯ್ತು, ಓ ಗಂಡ್ಮಗು ಗಂಡ್ಮಗು.
ಚೆನ್ನಾಗಿ ಬರ್ತಿದೆ ಅಂತ ದೃಷ್ಟಿ ಆಗ
ನಾನೇನ್ ಮಾಡ್ದೆ?
ದೃಷ್ಟಿ ಚೆನ್ನಾಗಿ ಬರ್ತಾ ಇದೆ ನೋಡಿ ಫ್ರೆಂಡ್ಸ್ ಅಂದೆ, ಕಿತ್ತೋಯ್ತು ಅದು ದೋಸೆ.
ಏ ನಮ್ ಕಣ್ದೃಷ್ಟಿ ಎಷ್ಟು ಒಳ್ಳೇದ್ ಗೊತ್ತಾ? ಆಕ್ಚುಲಿ ದೋಸೆ ಹಂಗ್ ಕಿತ್ತೋಗಿದೆ ಅಂದ್ರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಸೊ ಫ್ರೆಂಡ್ಸ್, ಬಾಕ್ಸ್ಗೆ ಹಾಕಾಯ್ತು. ಎರಡು ಬಾಕ್ಸ್ ಇವತ್ತು. ಎರಡು ಬಾಕ್ಸ್ ಏನಕ್ಕೆ ಇವತ್ತು?
ಮಧ್ಯಾಹ್ನಕ್ಕೆ ಬೆಳಗ್ಗೆ
ಇಲ್ಲೇ ತಿನ್ಕೊಂಡು ಹೋಗ್ಬೋದು, ಆದ್ರೂ ಎರಡು ಬಾಕ್ಸ್ ತಗೊಂಡು ಹೋಗ್ಬೇಕು. ಏನಾಗುತ್ತೆ ಒಂದೇ ಒಂದ್ ನಿಮಿಷ ಇಲ್ಲಿ ತಿಂದ್ರೆ?
ಒಂದ್ ನಿಮಿಷ
ಏಯ್ ಬರ ಇಲ್ಲಿ, ಇವಳನ್ನ ಎತ್ಕೊಂಡ್ ಮಾಡ್ಬೇಕು. ಬಾಯ್ ಬಾಯ್ ಇಲ್ಲಿ
ಲೇ ತಗ್ಲುತ್ತೆ, ಬಿಸಿ ಇದೆಯೇ?
ಕೊಡ್ರಿ ಅವಳನ್ನ, ಹೋಗ್ಲಿ. ನಾನು ಹಾಕೊಂಡ್ಬಿಡ್ಲಾ?
ಈ ಬುಜ್ಜಿ ರೋಡ್ಗಳು ಬಿಡಾಸೆ.
ಟಿಫನ್ ಬಾಕ್ಸ್.
ಏ ಪಾಪ ಅಡ್ಡು ಹೋಗ್ಬೇಕಾ ನೋಡಿ, ಹಿಂಗೆ ಹಿಂಗೆ ಆಡ್ತಾವಳೆ. ಏಯ್ ಕಳಬುಜ್ಜಿ ಪಾಪ ಹಬ್ಬದ.
ಲೇ ಯಾವಾಗಲೂ ಡ್ರ ಡ್ರ ಅಂತೀಯಲ್ಲೇ. ಯಾರಿಗೆ?
ತುಂಬಾ ಬಂದ್ಬಿಟ್ಟಿದ್ಯಾ?
ಬುಜ್ಜಿಯಾ ಅವ್ರಿನ್ನ ಯಾವಾಗ ಬರ್ತಾರೋ ಗೊತ್ತಿಲ್ಲ.
ತರ್ಸ್ಬಿಟ್ಟಿದ್ದಾನೆ. ಇವತ್ತು ಹೋದ್ರೆ ಫ್ಯಾನ್ ತಗೊಂಬರಕ್ ಹೋಗ್ಬೇಕು. ಫ್ಯಾನ್ ತಗೊಂಬಂದು ಫ್ಯಾನ್ ಫಿಟ್ ಮಾಡಿ.
ಯಾವ ಫ್ಯಾನ್ ಹೇಳು?
ಯಾವ ಫ್ಯಾನ?
Wall fan.
ಬುಜ್ಜಾ ಆಯ್ ಮಾಡು. ನೋಡು ಖುಷಿಯಲ್ಲಿ ಹೊರಗಡೆ ಬಂದ್ರೆ.
ಹೊರದಪ್ಪ ಈ ಬಿಸಿಗೆ ಮೂವತ್ತ ಬಿಸಿಲು,
ಹ್ಮ್
ಬಿಸಿಲಿಗೆ ಫುಲ್ ಡಿಹೈಡ್ರೇಟ್ ಆಗ್ತದೆ.
ಇದು ಏನ್ ಬಿಸಿಲು ಇದೇನಾಗಲ್ಲ, ಹನ್ನೆರಡು ಗಂಟೆ ಮೇಲೆ ಬರುತ್ತಲ್ಲ ಅದು ಬಿಸಿಲು. ಏನು ಇಲ್ಲಿ ಇಷ್ಟು ಚೆನ್ನಾಗಿ ಮಾಡವ್ರೆ ರೋಡು.
ಹ್ಮ್ ಸಾಕು.
ಇವಾಗ ನೀರಿಗೆ ಬರಲ್ಲ ಇದೆಲ್ಲ ಇದು ಮಾಡಕ್ಕೆ.
ಇದು ಪುಲ್ಗಲ್ ಕೆರೆ ಕೂಡ ಬತ್ತೋಗ್ತಾ ಇದೆಯಾ? ಕೊತ್ತಂಪಲ್ಲಿ ಹತ್ರ ಹೋಗ್ಬೇಕಾಗಿತ್ತು ನೋಡು, ಕೆರೆ ಫುಲ್ ಬತ್ತೋಗ್ಬಿಟ್ಟಿದೆ.
ಹ್ಮ್ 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 ಇಲ್ಲಿಗೆ ಟರ್ನ್ ಮಾಡ್ಕೊಳ್ಳಿ.
ಇದೇ ಡೇಂಜರ್ ಪ್ಲೇಸ್. ಇಲ್ಲಿಂದ ಒಳಗಡೆಗೆ ಒಂದು ಮೂರು ನಾಲ್ಕು ಕೆರೆ.
ಫ್ರೆಂಡ್ಸ್, ಇವಾಗ ನನ್ನ ಮಗಳು ಹೋಗಲೇಬೇಕು, ನಾನು ಬೈಕಲ್ಲಿ ರೈಡಿಂಗು ಅಂತ ಇಟ್ಕೊಂಬಿಟ್ಟಿದ್ಲು. ಅದಕ್ಕೆ ನಾನು ಅವಳ ಜೊತೆ ಬಂದಿದ್ದೀನಿ. ಸೊ ನನಗೂ ಮನೇಲಿದ್ದು ಬೋರಲ್ವ, ಒಂದು ಸ್ವಲ್ಪ ಹೊರಗಡೆ ಬರೋಣ ಅಂತ. ಸೊ ಇಲ್ಲೆಲ್ಲ ಹೇಗಿದೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅದಾದಮೇಲೆ ಮನೆಗೆ ಬಂದಮೇಲೆ ನಾನು ಪಲಾವ್ ಹಾಕ್ಕೊಂಡು ತಿಂದೆ. ಈಗ ಪಕ್ಕದ ಮನೆಗೆ ಹೋಗಿದ್ದೀವಿ. ಅಲ್ಲಿ ನೋಡಿ ನನ್ನ ಮಗಳು ನೀರು ಬಿಟ್ಟಿದ್ರು ಅವರು ಗಿಡಕ್ಕೆ, ಆ ನೀರಲ್ಲಿ ಹೆಂಗೆ ಆಡ್ತಿದ್ದಾಳೆ ಅಂತ.
ಏಯ್ ಮುಖಕ್ಕೆಲ್ಲ ಬಳ್ಕೊಂಬೇಡಿ ಚಿನ್ನಿ, ಮುಖಕ್ಕೆಲ್ಲ ಯಾಕೆ ಬಳ್ಕೊಳ್ಳೋದು? ಓಯ್ ಉಜ್ಜ, ಏನು ಆಡ್ತಿರೋದು? ಹಾಂ, ಏನು ಮಾಡ್ತಿರೋದು ನೀನು? ಹಾಂ, ಹಂಗಾಡೋದು ಮಣ್ಣಲ್ಲಿ? ಓಯ್ ನೋಡಿಲ್ಲಿ. ಅಯ್ಯೋ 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 ಅಯ್ಯೋ, ನನಗೆ ಯಾಕೆ ಹಾಕ್ತೀಯ? ಏಯ್ ಏಯ್, ನನಗೆ ಆಗ್ತಾವಳೆ ಫ್ರೆಂಡ್ಸ್. ಹ್ಞೂ ಅಮ್ಮ ಏನು ಮಾಡ್ತಿರೋದು? ಹ್ಞೂ ನೈ ನನಗೆ ಯಾಕೆ ಹಾಕ್ತೀಯಾ? ಮೋ ಅಬ್ಬು ಏಯ್
ಫ್ರೆಂಡ್ಸ್, ಆಮೇಲೆ ಪಾಪುಗೆ ಊಟ ಮಾಡಿಸಿ ಅವಳಿಗೆ ಹಾಲು ಕುಡಿಸಿ ಮಲಗಿಸ್ದೆ. ಸೊ ಇಲ್ಲಿಗೆ ನನ್ನ ಲಾಗ್ನ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ದಯವಿಟ್ಟು ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಲಿ ಅಂತ ಕೇಳ್ತಾ ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.